ಇತ್ತೀಚಿನ ದಿನಗಳಲ್ಲಿ ನಾನು ನಮ್ಮ ಕುಟುಂಬ ಬದುಕಿದ್ರೆ ಸಾಕು ಅನ್ನೋ ಕಾಲದಲ್ಲಿಯೂ ಕೂಡ ಮಾನವೀಯತೆ ಇನ್ನೂ ಜೀವಂತವಾಗಿದೆ ಅನ್ನೋದಕ್ಕೆ ಈ ಸ್ಟೋರಿಯೇ ಸಾಕ್ಷಿ. ಹೌದು ವೀಕ್ಷಕರೇ, ಶ್ರೀಮತಿ ರಾಜೇಶ್ವರಿ ಹಾಗೂ ರವೀಂದ್ರ ಭಟ್ ದಂಪತಿಗಳ ಸುಪುತ್ರ ತೇಜಸ್ ರವರ 18 ವರ್ಷದ ಹುಟ್ಟುಹಬ್ಬದ ಸಂಭ್ರಮದ ಅಂಗವಾಗಿ ವಿಶೇಷ ಮಕ್ಕಳ ಶಾಲೆಯಲ್ಲಿ ಮಗನ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಅದುವೇ ಮಕ್ಕಳ ಜೊತೆ ಆತ್ಮೀಯವಾಗಿ ಬೆರೆತು ನಂತರ ಎಲ್ಲ ಮಕ್ಕಳಿಗೂ ಸಿಹಿ ಹಂಚಿ ಖುಷಿಪಟ್ಟಿದ್ದಾರೆ. ಉಡುಪಿಯ ಆಶಾ ನಿಲಯ ವಿಶೇಷ ಮಕ್ಕಳ ಶಾಲೆ ಹಾಗೂ ವಸತಿ ನಿಲಯದ 100 ಮಕ್ಕಳಿಗೆ ಉಚಿತವಾಗಿ ಬಟ್ಟೆಯನ್ನ ತಾಂಡವಪುರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಬಿ.ಶಿವಣ್ಣ ಮಕ್ಕಳಿಗೆ ಉಚಿತವಾಗಿ ಬಟ್ಟೆಯನ್ನು ವಿತರಿಸಿದ್ದಾರೆ. ಅಷ್ಟೇ ಅಲ್ಲದೆ ಮಕ್ಕಳ ಜೊತೆ ಕೆಲಕಾಲ ಕಾಲ ಕಳೆದು ಮಕ್ಕಳ ಆರೋಗ್ಯ ವಿಚಾರಿಸಿ ಮಕ್ಕಳ ಜೊತೆ ಕುಳಿತು ಮಾತನಾಡಿದ್ದಾರೆ. ನಾವು ಇವರನ್ನ ದೇವರ ಮಕ್ಕಳೆಂದೇ ಕರೆಯುತ್ತೇವೆ. ಇಂತಹ ಮಕ್ಕಳಿಗೆ ನಾವು ನಮ್ಮ ಕೈಲಾದ ಸಹಾಯವನ್ನು ಮಾಡಬೇಕು. ಮನುಷ್ಯ ಹುಟ್ಟಿದ ಮೇಲೆ ಗಳಿಸಿದ ನಂತರ ಸಮಾಜಕ್ಕೆ ಒಳ್ಳೆಯ ಕೊಡುಗೆ ಕೊಡಬೇಕು. ಅದೇ ರೀತಿ ನಾವು ನಮ್ಮ ಕೈಲಾದ ಸಹಾಯ ಮಾಡಿದ್ದೇವೆ ಎನ್ನುತ್ತಾರೆ ಬಿ.ಶಿವಣ್ಣ. ಇದೇ ವೇಳೆ ಶ್ರೀಮತಿ ಜ್ಯೋತಿ ಮಂಜುನಾಥ್, ವಲಯ ಅಧ್ಯಕ್ಷರು ಹಾಗೂ ಶ್ರೀಗಂಧ ಕ್ಲಬ್ನ ಕಾರ್ಯದರ್ಶಿ ಮಂಜುನಾಥ್ ಹಾಗೂ ಅಡಕನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಎಸ್ಡಿಎಂಸಿ ಅಧ್ಯಕ್ಷ ಬಸವರಾಜ್ ಕೂಡ ಉಪಸ್ಥಿತರಿದ್ದರು. ಆಶಾ ನಿಲಯ ವಿಶೇಷಚೇತನ ಮಕ್ಕಳು ಮೈಸೂರಿನ ಪ್ರವಾಸಕ್ಕೆ ಬಂದಿದ್ದ ಸಂದರ್ಭದಲ್ಲಿ ಅವರಿಗೆ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಿ 3 ದಿನದ ಊಟದ ವ್ಯವಸ್ಥೆಯನ್ನು ಕೂಡ ಹಾಗೂ 3 ದಿನದ ಬಸ್ಸಿನ ವ್ಯವಸ್ಥೆ ಮತ್ತು ಅರಮನೆ, ಚಾಮುಂಡಿ ಬೆಟ್ಟ, ಜಿಆರ್ಎಸ್ ಫ್ಯಾಂಟಸಿ ಪಾರ್ಕ್, ಕೆಆರ್ಎಸ್ ಮತ್ತು ಅರಮನೆ ಮೃಗಾಲಯ ಹಾಗೂ ರೈಲ್ವೆ ಮ್ಯೂಸಿಯಂ ಇನ್ನಿತರ ಪ್ರವಾಸಿ ಮಂದಿರ ಎಲ್ಲ ವೀಕ್ಷಣೆ ಮಾಡಿಸಿ ಸುರಕ್ಷಿತವಾಗಿ ವಾಪಸ್ಸು ಕಳಿಸಿದ್ದೇವೆ. ಇದಕ್ಕೆ ಶ್ರೀಗಂಧ ಲಯನ್ಸ್ ಕ್ಲಬ್ನ ವತಿಯಿಂದ ನೆರವು ನೀಡಿರುತ್ತಾರೆ. ನೆರವು ನೀಡಿದ ಶ್ರೀಗಂಧ ಕ್ಲಬ್ನ ಎಲ್ಲರಿಗೂ ಈ ಸಂದರ್ಭದಲ್ಲಿ ಆಶಾ ನಿಲಯದ ಶಿಕ್ಷಕ ವೃಂದದವರು ಧನ್ಯವಾದ ತಿಳಿಸಿದ್ದಾರೆ.